Vani news channel ಜೊತೆ ಅನುಭವದ ಮಾತುಗಳು ಹೇಳ್ತಾರೆ ಗಣರಾಜ್ಯೋತ್ಸವದ ಕುರಿತು. ಫ್ಲವರ್ ಡೆಕೋರೇಷನ್ ಎಲ್ಲ ಹೇಗಿತ್ತು ಸರ್ ಈ ವರ್ಷದ್ದು?
ಆ, ನಮಸ್ತೆ ನಮಸ್ತೆ ಎಲ್ಲರಿಗೂ.
ಹಾಂ
ನಾನು ಪ್ರಥಮ ಬಾರಿ ಬರುವುದಿಲ್ಲಿ.
ಹಾಂ
ಒಳ್ಳೇದಿತ್ತು, ನಾವು ಫಸ್ಟ್ ಟೈಮ್ ನೋಡೋದು. ಆ, ಚಂದ. ಈ ಸಲ ವಾಲ್ಮೀಕಿ ರಾಮಾಯಣ ಥೀಮ್ ಮಾಡಿದ್ದಾರೆ, ಒಳ್ಳೇದಿತ್ತು.
ಹಾಂ
ಈಗ ತುಂಬಾ ರಶ್ ಇದೆ, ಹಾಗೆ ತುಂಬಾ ಚೆನ್ನಾಗಿದೆ. ಎಲ್ರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು.
ಓಕೆ, ನಮ್ಮ Arakshaka vani ಅವರಿಗೆ ಏನು ಹೇಳ್ತೀರಾ? ಚಾನ್
ಆ, ತುಂಬಾ ಒಳ್ಳೆ ಚಾನೆಲ್ ಎಲ್ರಿಗೂ.
ಹಾಂ Okay, thank you. Channel ಜೊತೆ ಮಾತಾಡ್ತಾರೆ. ಹೇಗಿತ್ತು ಮೇಡಮ್ ಫ್ಲವರ್ ಡೆಕೋರೇಷನ್ ಎಲ್ಲ? చాలా బాగుంది. ఎంత ವರ್ಷದಿಂದ వస్తుందారు ఇక్కడ?
చాలా బాగా డెకరేట్ చేశారు. ఎవ్రీ ఇయర్ లాగే ఈసారి కూడా చాలా కలర్ఫుల్ గా డెకరేట్ చేశారు.
ಓಕೆ, ವಾಣಿ ಚಾನಲ್ ಜೊತೆ ಶರೀಫ್ ಅವ್ರು ಮಾತಾಡ್ತಾರೆ ಫ್ಲವರ್ ಡೆಕೋರೇಷನ್ ಕುರಿತು.
Thank you sir, thank you for giving me an opportunity. The day was spent very good. ತುಂಬ ಚೆನ್ನಾಗಿದೆ. So I have been I know Lalbagh from many years.
ಹಾಂ
I heard a long lot of things about Lalbagh flower show and all. This time I got a chance with family. So family ಜೊತೆ ಬಂದಿದ್ದೆ.
ಹಾಂ Okay
So I have been inside. It was very good.
Okay
So thank you for the support from the team and the government of Karnataka who organise this.
Okay ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನು ವ್ಯತ್ಯಾಸ ಇದೆ sir flower decoration?
Sir, last year ನಾನು ಬಂದಿರಲಿಲ್ಲ.
Okay
so ಈ ಸತಿ ನೀವು ನೋಡ್ಬೋದು, ಕ್ರೌಡ್ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಸೊ ಫ್ಯಾಮ್ಲಿಗೆಲ್ಲ complete security, everything, no issues.
ಹ್ಞೂ
So inside ಎಲ್ಲ ತುಂಬ ಕ್ರೌಡ್ ಇದೆ ಫ್ಯಾಮಿಲಿ ಜೊತೆ.
ಓಕೆ okay R
It was comparatively it is really good.
Okay, Arakshaka ವಾಣಿಯವ್ರ ಜೊತೆ ಮಾತಾಡೋಕ್ಕೆ ತುಂಬ ಧನ್ಯವಾದಗಳು. Thank you, thank you.
Thank you so much sir.
ವಾಣಿಯವ್ರ ಜೊತೆ
बोलो कि बहुत ही अच्छा लग रहा है।
ಹಾಂ ಹಾಂ ಕೈಸೆ ಭಯ್ಯ?
हाँ, बहुत ही अच्छा है डेकोरेशन यहाँ पे और हम सभी लोगों को काफ़ी मतलब खुशी हो रही है और एंजॉय कर रहे हैं काफ़ी और हाँ, बच्चे सारे एंजॉय कर रहे हैं।
ಹಾಂ
खाने पीने के लिए भी बहुत सारी अच्छी चीज़ें हैं एंड उसके लिए हम सभी को, सभी ऑर्गेनाइज़र को thank you बोलना चाहेंगे and thank you to you as well.
okay Okay,
And yeah डेकोरेशन बहुत ही अच्छा है, बहुत ही अच्छा है।
कैसे है डेकोरेशन आज? बहुत ही अच्छा है। ओके, thank you भैया। हम Arakshaka वाणी का साथ बात करने के और thank.
Thank you.
Decoration, flower decoration कैसा है?
मुझे बहुत अच्छा लगा। मैं फिर से आऊंगा इधर।
ठीक है। ಮೇಡಮ್ ಅವ್ರು ಮಾತಾಡ್ತಾರೆ. ಹೇಳಿ ಮೇಡಮ್, ಹೆಂಗಿತ್ತು ಫ್ಲವರ್ ಡೆಕೋರೇಷನ್ ಎಲ್ಲ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹಾ
ಒಂದ್ಸಲ ಎಲ್ಲರೂ ಬಂದು ವಿಸಿಟ್ ಮಾಡಿ ನೋಡಿ ಹೋಗಿ.
ಹಾ
ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
Okay, thank you. ಹಾ
ವಾಲ್ಮೀಕಿಯ ಒಂದು ಪ್ರತಿಮೆಯು ಚೆನ್ನಾಗಿ ಮಾಡಿದ್ದಾರೆ. ಗಣರಾಜ್ಯೋತ್ಸವ ಎಲ್ಲರೂ.
ಫ್ಲವರ್ ಡೆಕೋರೇಷನ್ ಎಲ್ಲ ಹೇಗಿತ್ತು ಸರ್?
ಚೆನ್ನಾಗಿತ್ತು ಫ್ಲವರ್ ಡೆಕೋರೇಷನ್.
ಹ್ಮ್
ಪ್ರತಿ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿ ಬಂದಿತ್ತು ಫ್ಲವರ್ ಡೆಕೋರೇಷನ್.
ಹ್ಮ್
ವಾಲ್ಮೀಕಿ ಮಹರ್ಷಿ ಮೂರ್ತಿ ಚೆನ್ನಾಗಿ ಮಾಡಿದ್ದಾರೆ. ನೋಡಲು ಸಾಕಷ್ಟು ಜನ ಬಂದಿದ್ದಾರೆ.
ಹಾ ಹಾ ಆರಕ್ಷಕ ವಾಣಿಯವ್ರ ಜೊತೆ ಮಾತಾಡೋದಕ್ಕೆ ಧನ್ಯವಾದ. ಮೇಡಮ್ ಅವ್ರು ಮಾತಾಡ್ತಾರೆ.
ಆರಕ್ಷಕ ವಾಣಿಯವರ ಜೊತೆ ಮಾತಾಡಿದ್ದು ಧನ್- ಧನ್ಯವಾದಗಳು.
ಫ್ಲವರ್ ಡೆಕೋರೇಷನ್ ಎಲ್ಲ.
ಮೊದಲನೇದಾಗಿ ಆರಕ್ಷಕ ವಾಣಿಗೆ ಶುಭಾಶಯಗಳು.
Thank you.
ನಾಳೆ ದಿವಸ ಗಣರಾಜ್ಯೋತ್ಸವ ಇರೋದ್ರಿಂದ ದೇಶದಾದ್ಯಂತ ಇರುವ ಎಲ್ಲ ಸಮಸ್ತ ನಾಗರಿಕರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು.
Okay
ನಾವು ಬೆಂಗಳೂರಿನವರೇ ಆಗಿರೋದ್ರಿಂದ ಪ್ರತಿ ಸಲ ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನ ನೋಡೋದಕ್ಕೆ ಪ್ರತಿ ಸಲ ತಪ್ಪದೇ ಬರ್ತೀವಿ.
ಹಾಂ ಓಕೆ, ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನು ವ್ಯತ್ಯಾಸ ಇದೆ ಸರ್? ಹೇಗಿದೆ ಇವತ್ತು?
ಹೋದ ವರ್ಷನೂ ಚೆನ್ನಾಗಿತ್ತು, ಈ ಸಲನೂ ಕೂಡ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
ಇಂಪಾರ್ಟೆಂಟ್ ಆಗಿ ಈ ವರ್ಷ ನಾನು ನೋಟಿಸ್ ಮಾಡಿರೋ ಪ್ರಕಾರ ಜನಗಳ ಓಡಾಟಕ್ಕೆ ಸಫಿಶಿಯಂಟ್ ಸ್ಪೇಸ್ ನ ಕ್ರಿಯೇಟ್ ಮಾಡಿಕೊಂಡು ಎಷ್ಟು ಅಚ್ಚುಕಟ್ಟಾಗಿ ಅದನ್ನ ಅರೇಂಜ್ ಮಾಡ್ಬೇಕೋ ಆ ತರ ಅರೇಂಜ್ ಮಾಡಿದ್ದಾರೆ. ನೋಡಿದ್ರೆ ತುಂಬಾ ಖುಷಿ ಆಗ್ತದೆ. ನಮ್ಮ ಭಾರತೀಯ ಸಂಸ್ಕೃತಿಯ ರಾಮಾಯಣ ದರ್ಶನ ಒಂದು ಥೀಮ್ ನ ಇಟ್ಕೊಂಡು ಇದನ್ನ ತುಂಬಾ ಸುಂದರವಾಗಿ ಮಾಡಿರೋದು ಎಲ್ರಿಗೂ ತುಂಬಾ ಸಂತೋಷದ ವಿಷಯ. ಎಲ್ರಿಗೂ ಅಟ್ಲೀಸ್ಟ್ ಒಂದ್ಸಲ ಪರ್ಟಿಕ್ಯುಲರ್ಲಿ ಈ ಸಲ ಬಂದು ಈ ಒಂದು ಫಲಪುಷ್ಪ ಪ್ರದರ್ಶನವನ್ನ ವೀಕ್ಷಿಸಬೇಕು ಅಂತ ಈ ಮೂಲಕ ಎಲ್ರಿಗೂ ಕೇಳ್ಕೊಳ್ತೀನಿ.
Okay, thank thank you Arakshaka Vani news ಜೊತೆ ಮಾತಾಡೋದಕ್ಕೆ. ತಮ್ಮ ಹೆಸರು ಸರ್?
ನಾನು ಮುರಳೀಕೃಷ್ಣ ಅಂತ.
ಮುರಳೀಕೃಷ್ಣ ಅವರಿಗೆ thank you. ಗಣರಾಜ್ಯೋತ್ಸವದ ಶುಭಾಶಯಗಳು. Thank you, thank you madam.
So this is an amazing flower decoration that we can see here, and uh, you can s- uh, see the story of Rishi Valmiki here, and it is produced like in a way saying that how Rishi Valmiki was his life.
Okay
And uh, the decoration that you are seeing here, it's very beautiful. We came here uh, for a while, but we really like the decoration.
madam, ಕೈಸೆ flower decoration?
बहुत शानदार है, अच्छा है डेकोरेशन। पूरा वाल्मीकि की स्टोरी के बारे में बता रहा है, रामायण से related.
Okay
last year ಕೂಡ ಬಂದಿದ್ದೀವಿ, ಈ ವರ್ಷ ಬಂದಿದ್ದೀವಿ. ಗಣರಾಜ್ಯೋತ್ಸವ ಶುಭಾಶಯಗಳು. ಆ ಆರಕ್ಷಕ ಆ, ವಾಣಿ ನ್ಯೂಸ್ ಅವ್ರಿಗೂ ಕೂಡ ತುಂಬಾ thank you. ಇದರಿಂದ ಎಲ್ರಿಗೂ ಒಂದು ಒಳ್ಳೆ ಆ, ಏನಂದ್ರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಫ್ಲವರ್ಸ್ ಬಗ್ಗೆ ಐಡಿಯಾ. ಆಮೇಲೆ ಈಗ ವಾಲ್ಮೀಕಿ ಥೀಮ್ ಕೂಡ ಮಾಡಿದ್ವಿ. Really good. Everyone, please, thank you.
okay, thank you Arakshaka ವಾಣಿಯವ್ರ ಜೊತೆ ಮಾತಾಡಿದ್ದಕ್ಕೆ.